Hi friends, welcome to my channel. Friends, ಇವತ್ತು ನಾನು ಮಲ್ಲಿಗೆ ಗಿಡ repotting ಮಾಡಿದ ನಂತರ ಯಾವ ರೀತಿ ಬಂದಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ಅಂದರೆ ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಮಲ್ಲಿಗೆ ಗಿಡದ ಬೇರನ್ನು ಸಮೇತ repotting ಮಾಡಿ ಹೇಗೆ ಗಿಡ ನೆಡೋದಂತೇಳಿ. ಆ ಆ ಗಿಡ ಇವಾಗ ಹೇಗೆ ಬಂದಿದೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಿ. ಹಾಗೆಯೇ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡ್ತಿದ್ದೀರಾ ಅವರಿಗೆಲ್ಲರಿಗೂ ನನ್ನ ಮನಪೂರ್ವಕವಾದ ಧನ್ಯವಾದಗಳು. ಹಾಗಾದರೆ ಬನ್ನಿ, ನಮ್ಮ ವಿಡಿಯೋವನ್ನು ಇವಾಗ ಸ್ಟಾರ್ಟ್ ಮಾಡೋಣ. ವೀಕ್ಷಕರೇ, ಈ ಗಿಡದ ಬಗ್ಗೆ ನಾನು ಮೊನ್ನೆನೇ ಒಂದು ವಿಡಿಯೋ ಹಾಕಿದ್ದೆ, ಇದು ಹೇಗೆ ಬೆಳೆದಿತ್ತು ಅಂತೇಳಿ ನಾನು ಮೊನ್ನೆಯ ವಿಡಿಯೋದಲ್ಲಿ ತೋರಿಸಿದೆ. ಆ ಬೇರನ್ನೆಲ್ಲ ಕಟ್ ಮಾಡಿ ನಾನು ಈ ಇದೇ ಪಾಟಲ್ಲಿ repotting ಮಾಡಿರುವಂಥದ್ದು. ನೋಡಿ, ಗಿಡ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಇನ್ನು ಇದನ್ನು ಸುಂದರವಾಗಿ ಬೆಳೆಸುವಂಥ ಕರ್ತವ್ಯ ನನ್ನದು. ಇವಾಗ ನೋಡಿ ಗಿಡ ಎಷ್ಟು ಚಿಗುರು ಬಂದಿದೆ ಅಂತ ಹೇಳಿ. ಬೇರನ್ನು ಸಮೇತ ಕಟ್ ಮಾಡಿದ್ದೆ. ಅಂದರೆ ಈ ಗಿಡಕ್ಕೆ ತುಂಬ ಏಜ್ ಆಯಿತು, ಎರಡು ವರ್ಷ ಆಯಿತು. ಈ ಥರ ನಾವು ಕಟ್ ಮಾಡಿ ಗಿಡವನ್ನು ನೆಟ್ಟುಂಟಲ್ವ, ಅದು ತುಂಬ ಚೆನ್ನಾಗಿ ಬೆಳವಣಿಗೆಯನ್ನು ಹೊಂದುತ್ತದೆ. ಹಾಗೆ ಅದು ಗಿಡದಲ್ಲಿ ತುಂಬ ಇಳುವರಿಯನ್ನು ಕೊಡ್ತದೆ. ಯಾಕೆಂದರೆ ಮೊದಲೇ ಅದಕ್ಕೆ ಏಜ್ ಆಗಿರ್ತದೆ ನೋಡಿ. ಮತ್ತು ಬರುವಂಥ ಚಿಗುರುಗಳು ಕೂಡ ಅಷ್ಟೇ ಸ್ಟ್ರಾಂಗ್ ಆದಂಥ ಚಿಗುರುಗಳು. ನಾವು ಸಣ್ಣ ಗಿಡವನ್ನು ತಂದು ಅದನ್ನೆಲ್ಲ ಟ್ರಿಮ್ಮಿಂಗ್ ಮಾಡಿದ ನಂತರ ಅದರಲ್ಲಿ ಚಿಗುರು ಬರ್ತದೆ ನೋಡಿ. ಅದಕ್ಕಿಂತಲೂ ಈ ಥರ ಮಾಡಿ ನೀವು ಗಿಡವನ್ನು repotting ಮಾಡಿ, ಅವಾಗ ಗಿಡ ತುಂಬ ಸುಂದರವಾಗಿ ಬೆಳೀಲಿಕ್ಕೂ ಕೂಡ ಚಾನ್ಸಸ್ ತುಂಬ ಜಾಸ್ತಿ ಇರುವಂಥದ್ದು. ಹಾಗೆ ಗಿಡದಲ್ಲಿ ಇಳುವರಿ ಕೂಡ ನಾವು ಜಾಸ್ತಿಯಾಗಿ ಕಾಣ್ಬೋದು. ಇನ್ನು ಈ ಗಿಡಕ್ಕೆ ನಾವು ಜೈವಿಕ ಗೊಬ್ಬರವನ್ನು ಹಾಕಬೇಕು. repotting ಮಾಡುವಾಗಲೂ ಅಷ್ಟೇ ಮಣ್ಣನ್ನು ಜಾಸ್ತಿಯಾಗಿ ಹಾಕ್ಕೊಂಡು repotting ಮಾಡಬಾರ್ದು. ಗಿಡ ಸ್ವಲ್ಪ ಸ್ವಲ್ಪ ಬೆಳೆದಾಗ ಸ್ವಲ್ಪ ಸ್ವಲ್ಪ ಮಣ್ಣನ್ನು ಹಾಕ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ಈ ಥರ ಬೆಳೆದ ನಂತರ ನಾವು ಅದಕ್ಕೆ ಜೈವಿಕ ಗೊಬ್ಬರ ಅಂದರೆ ಆರ್ಗ್ಯಾನಿಕ್ ಗೊಬ್ಬರವನ್ನು ಹಾಕ್ಕೊಳ್ಬೇಕು. ದನದ ಒಣ ಸೆಗಣಿಯನ್ನು ಹಾಕ್ಕೊಳ್ಬೇಕು. ಆನಂತರ ಅದಕ್ಕೆ ಸರಿಯಾಗಿ ನೀರು ಕೊಡಬೇಕು. ಹಾಗೆ ಅಷ್ಟು ಹಾಕಿದ ನಂತರ ಸ್ವಲ್ಪ ಒಂದು ಐದಾರು ದಿವಸ ಬಿಟ್ಟು ಸ್ವಲ್ಪ ಮಣ್ಣನ್ನು ಹಾಕಿಕೊಳ್ಬೇಕು. ಹಾಗೆ ಒಂದು ವಾರ ಬಿಟ್ಟು ಅಥವಾ ಒಂದು ತಿಂಗಳು ಬಿಟ್ಟು ಇನ್ನೊಂದು ಬೇರೆ ಲಿಕ್ವಿಡ್ ಪಾಟೀಲ್ ಲಿಕ್ವಿಡ್ ಗೊಬ್ಬರವನ್ನು ಹಾಕ್ಕೊಳ್ಬೇಕು. ಜೀವಾಮೃತದಂಥ ಲಿಕ್ವಿಡ್ ಗೊಬ್ಬರವನ್ನು ಹಾಕ್ಕೊಳ್ಬೇಕು. ಆಗ ಗಿಡನೂ ಕೂಡ ತುಂಬ ಸುಂದರವಾಗಿ ಬೆಳೆಯೋದು ಸ್ಟಾರ್ಟ್ ಆಗುತ್ತೆ. ಹಾಗೆ ಇಳುವರಿಯನ್ನು ಕೊಡಲಿಕ್ಕೂ ಕೂಡ ಸ್ಟಾರ್ಟ್ ಮಾಡುತ್ತೆ. ಮಲ್ಲಿಗೆ ಗಿಡವನ್ನು ಯಾವತ್ತೂ ನೀವು repot ಮಾಡುವಾಗ ಅಥವಾ ಟ್ರಿಮ್ಮಿಂಗ್ ಮಾಡುವಾಗ ಈ ತಪ್ಪುಗಳನ್ನೆಲ್ಲ ಮಾಡಬಾರ್ದು. ಚಳಿಗಾಲದಲ್ಲಿ ಆಗಿರ್ಬೋದು ಅಥವಾ ಮಳೆಗಾಲದಲ್ಲಿ ಆಗಿರ್ಬೋದು, ಗಿಡವನ್ನು ಟ್ರಿಮ್ ಮಾಡಬಾರ್ದು. ಗಿಡವನ್ನು repotting ಮಾಡುವಂಥ ಕೆಲಸಕ್ಕೆ ಕೈ ಹಾಕಬಾರ್ದು. ಏನಿದ್ರೂ ಬೇಸಿಗೆ ಕಾಲದಲ್ಲಿ ಗಿಡವನ್ನು ಟ್ರಿಮ್ ಮಾಡಿಕೊಳ್ಬೇಕು.
ಯಾಕೆ ಬೇಸಿಗೆ ಕಾಲದಲ್ಲಿ ಟ್ರಿಮ್ ಮಾಡಬೇಕಂದ್ರೆ ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ ಇದು. ಏನಂದರೆ ಮಲ್ಲಿಗೆ ಗಿಡಗಳಿಗೆ ಕನಿಷ್ಠ ಪಕ್ಷ ಐದರಿಂದ ಆರು ಗಂಟೆಗಳ ಕಾಲ ಬಿಸಿಲು ಬೀಳಲೇಬೇಕು. ಬಿಸಿಲು ಇಲ್ಲದಿದ್ದರೆ ನೀವೆಂಥ ಗೊಬ್ಬರ ಹಾಕಿ ಆ ಮಲ್ಲಿಗೆ ಗಿಡ ಸರಿಯಾಗಿ ಬೆಳೀಲಿಕ್ಕೆ ಸಾಧ್ಯನೇ ಇಲ್ಲ. ಮಲ್ಲಿಗೆ ಗಿಡ ಮುಖ್ಯವಾಗಿ ಬಿಸಿಲನ್ನು ಅವಲಂಬಿಸಿರುವಂಥ ಗಿಡ. ಇದಕ್ಕೆ ಬಿಸಿಲು ಎಷ್ಟು ಕೊಟ್ಟರೂ ಆ ಗಿಡ ತುಂಬ ಚೆನ್ನಾಗಿ ಬೆಳೀಲಿಕ್ಕೆ ಸಹಾಯಕವಾಗ್ತದೆ. ಹಾಗಾಗಿ ನೀವು ಏನೇ ಟ್ರಿಮ್ಮಿಂಗ್, repotting ಏನೇ ಮಾಡೋದಿದ್ರೂ ಬೇಸಿಗೆ ಕಾಲದಲ್ಲೇ ಮಾಡಬೇಕು. ಆಗ ಗಿಡನೂ ಚೆನ್ನಾಗಿ ಬೆಳವಣಿಗೆಯನ್ನು ಹೊಂದುತ್ತದೆ. ಅದಕ್ಕೆ ಬೇಕಾದಂಥ ಒಂದು ಏನು ಅದಕ್ಕೆ ಅದರ ಆಹಾರ ಏನಿದೆ, ಸೂರ್ಯನ ಬಿಸಿಲನ್ನು ಅವಲಂಬಿಸಿರುವಂಥ ಸಸ್ಯ ಆದ್ದರಿಂದ ಅದು ಬೇಸಿಗೆ ಕಾಲದಲ್ಲಿ ತುಂಬ ಸುಂದರವಾಗಿ ಬೆಳೀಲಿಕ್ಕೂ ಕೂಡ ಸಹಕಾರಿಯಾಗ್ತದೆ. ಹಾಗೆ ನಿಮಗೆ ಇಳುವರಿಯನ್ನು ಕೂಡ ಕೊಡು ಕೊಡುವಂಥದ್ದು. ಮಲ್ಲಿಗೆ ಗಿಡವನ್ನು repotting ಮಾಡಿದ ನಂತರ ಅದಕ್ಕೆ ಮಣ್ಣನ್ನು ಕೂಡ ಹಾಕ್ಕೊಳ್ಬೇಕು. ಸೂಕ್ತವಾದಂಥ ಮಣ್ಣನ್ನೇ ಆಯ್ಕೆ ಮಾಡ್ಕೊಳ್ಬೇಕು. ಕೆಂಪು ಮಣ್ಣು ಅಥವಾ ಕಲ್ಲು ಮಿಶ್ರಿತ ಮಣ್ಣು ಅಂತ ಏನು ಹೇಳ್ತೀವಿ ನೋಡಿ, ಅದನ್ನು ಬಳಸ್ಬೋದು. ಅದು ಮಲ್ಲಿಗೆ ಗಿಡಗಳಿಗೆ ಸೂಕ್ತವಾಗಿರುವಂಥ ಮಣ್ಣು. ಅದೇ ರೀತಿ repotting ಮಾಡಿದ ನಂತರ ಗಿಡಕ್ಕೆ ನೀರು ಹಾಕುವಂಥ ಕ್ರಮವನ್ನು ನೀವು ತಿಳಿದುಕೊಳ್ಳೇಬೇಕು. ಗಿಡ ಬೇಗ ಬೆಳೀಲಿ ಅಂತೇಳಿ ಜಾಸ್ತಿಯಾಗಿ ನೀರನ್ನು ಕೊಡಬಾರ್ದು. ನೀವು repotting ಮಾಡಿದ ನಂತರ ಎರಡರಿಂದ ಮೂರು ವಾರ ನಿಯಮಿತವಾಗಿ ನೀರು ಕೊಡಬೇಕು. ನೀರು ಜಾಸ್ತಿ ಆಗಲೂ ಕೊಡಬಾರ್ದು. ಅದೇ ರೀತಿ ಮಲ್ಲಿಗೆ ಗಿಡಕ್ಕೆ ಸೂರ್ಯನ ಬಿಸಿಲು ತುಂಬಾ ಅವಶ್ಯಕತೆ ಇರುವಂಥದ್ದು. ಐದರಿಂದ ಆರು ಗಂಟೆಗಳ ಕಾಲ ಸೂರ್ಯನ ಬಿಸಿಲು ಈ ಮಲ್ಲಿಗೆ ಗಿಡಗಳಿಗೆ ಬೀಳಲೇಬೇಕು. ನೆರಳಿರುವಂಥ ಪ್ರದೇಶದಲ್ಲಿ ನೀವು ನೆಟ್ಟರೆ ಮಲ್ಲಿಗೆ ಗಿಡದಲ್ಲಿ ಯಾವುದೇ ರೀತಿಯಾಗಿ ನಿಮಗೆ ಹೂ ಬರಲು ಸಾಧ್ಯನೇ ಇಲ್ಲ. ಗಿಡ ಇರ್ಬೋದು, ಬಟ್ ಹೂ ಆಗುವುದೇ ಇಲ್ಲ. ಬೇಕಿದ್ರೆ ನೀವು ಟ್ರೈ ಮಾಡಿ, ಎಷ್ಟೇ ಗೊಬ್ಬರ ಹಾಕಿ ಅಥವಾ ಜೈವಿಕ ಗೊಬ್ಬರ ಹಾಕಿ ಏನೇ ಹಾಕಿ ಮಲ್ಲಿಗೆ ಗಿಡಗಳಿಗೆ ಸೂರ್ಯನ ಬಿಸಿಲು ಅತೀ ಅವಶ್ಯಕ. ಬಿಸಿಲು ಬೀಳುವಂಥ ಜಾಗದಲ್ಲಿಯೇ ಈ ಗಿಡವನ್ನು ನೆಟ್ಟರೆ ಸೂಕ್ತ, ಅಥವಾ ಈ ಪಾಟನ್ನು ನೆ ಇಟ್ಟುಕೊಳ್ಬೇಕು. ಬಿಸಿಲು ಬೀಳದಂಥ ಜಾಗದಲ್ಲಿ ಇಟ್ಟುಕೊಂಡ್ರೆ ನಿಮಗೆ ಆ ಗಿಡದಲ್ಲಿ ಯಾವುದೇ ರೀತಿಯಾಗಿ ಇಳುವರಿ ಸಿಗುವುದಿಲ್ಲ. ಎಷ್ಟೇ ಪ್ರಯತ್ನ ಮಾಡಿ ಪಟ್ಟರೂ ಕೂಡ ಅದು ವ್ಯರ್ಥ ಪ್ರಯತ್ನ ಅಂತಲೇ ಹೇಳ್ಬೋದು. ಮಲ್ಲಿಗೆ ಗಿಡ ಉತ್ತಮವಾಗಿ ಬೆಳಿಬೇಕಾದ್ರೆ ಅದಕ್ಕೆ ಜೈವಿಕ ಗೊಬ್ಬರದ ಅವಶ್ಯಕತೆ ತುಂಬಾ ಇದೆ. ಜೈವಿಕ ಗೊಬ್ಬರ ಕೊಟ್ಟಷ್ಟು ಗಿಡ ಸಮೃದ್ಧಿಯಾಗಿ ಬೆಳೆಯಲು ಸಹಕಾರಿಯಾಗ್ತದೆ. ಅದೇ ರೀತಿ ಗಿಡಗಳಿಗೆ ಕಾಲ ಕಾಲಕ್ಕೆ ಪೋಷಕಾಂಶಗಳನ್ನು ಒದಗಿಸುವುದು ಕೂಡ ಅತಿ ಅವಶ್ಯಕವಾಗಿದೆ. ಮಲ್ಲಿಗೆ ಗಿಡಗಳಿಗೆ ಎರಡು ಅಥವಾ ಮೂರು ತಿಂಗಳಿಗೊಮ್ಮೆ ಜೀವಾಮೃತವನ್ನು ಕೊಡಲೇಬೇಕು. ಕೊಟ್ಟರೆ ಗಿಡ ತುಂಬ ಚೆನ್ನಾಗಿ ಬೆಳವಣಿಗೆ ಹೊಂದಲು ಸಹಕಾರಿಯಾಗ್ತದೆ. ಅದೇ ರೀತಿ ಗಿಡಗಳನ್ನು ಎರಡು ಅಥವಾ ಮೂರು ತಿಂಗಳಿಗೊಮ್ಮೆ ಟ್ರಿಮ್ಮಿಂಗ್ ಮಾಡ್ತಾ ಇರಬೇಕು. ಪಾಟಲ್ಲಿ ನೆಟ್ಟರಂತೂ ಟ್ರಿಮ್ಮಿಂಗ್ ಮಾಡಲೇಬೇಕು, ಇಲ್ಲಾಂದರೆ ಗಿಡ ದೊಡ್ಡ ಮರದಾಗಿ ಬೆಳೆಯುತ್ತೆ. ಆ ಥರ ಆದರೂ ನಿಮ್ಮ ಗಿಡದಲ್ಲಿ ಇಳುವರಿ ಸಿಗುವುದಿಲ್ಲ. ಆದಷ್ಟು ಗಿಡವನ್ನು ಪಾಟಲ್ಲಿ ನೆಡುವವರು ಸಣ್ಣದಾಗಿಯೇ ಬೆಳೆಸಿ ಹೆಚ್ಚಿನ ಹೂಗಳನ್ನು ಪಡೆದುಕೊಳ್ಳುವುದು ಸೂಕ್ತ. ಗಿಡವನ್ನು ಹೆಚ್ಚು ಎತ್ತರಕ್ಕೆ ಬೆಳೆಸಲಿಕ್ಕೆ ಹೋಗಬೇಡಿ. ಪಾಟಲ್ಲಿ ಇರುವವರು ನೆಲದಲ್ಲಿ ಆದರೆ ಪರವಾಗಿಲ್ಲ. ನೀವು ಮತ್ತೆ ಈ ಹಳೆಯ ಏನಿದೆ ಅದರ ಕೊಂಬೆ ರೆಂಬೆಗಳೇನಿದೆ ಅದನ್ನು ನೀವು ಕಟ್ ಮಾಡ್ತಾ ಇರಬೇಕಾಗ್ತದೆ. ಕಟ್ ಮಾಡದಿದ್ದರೆ ಹೊಸ ಚಿಗುರು ಬರಲಿಕ್ಕೆ ಅದಕ್ಕೆ ಆಗುವುದಿಲ್ಲ. ಹಾಗಾಗಿ ಈ ಹೂ ಆಗದಂತಹ ಕೆಲವೊಂದು ರೆಂಬೆ ಕೊಂಬೆಗಳನ್ನು ಕಟ್ ಮಾಡಿ ಹೊಸ ಚಿಗುರಿಗೆ ಅವಕಾಶವನ್ನು ಕೊಡಬೇಕು.
ಮಲ್ಲಿಗೆ ಗಿಡವನ್ನು ಪಾಟಲ್ಲಿ ನೆಟ್ಟರೆ ಅತಿ ಹೆಚ್ಚು ಎತ್ತರಕ್ಕೆ ಬೆಳೆಸಬಾರ್ದು. ಮೂರು ತಿಂಗಳಿಗೊಮ್ಮೆ, ಅಂದರೆ ಬೇಸಿಗೆ ಕಾಲದಲ್ಲಿ ತಿಂಗಳಿಗೊಮ್ಮೆ, ಅಂದರೆ ಮೂರು ತಿಂಗಳಿಗೊಮ್ಮೆ ಪ್ರೂನಿಂಗ್ ಮಾಡ್ತಾ ಇರಬೇಕಾಗ್ತದೆ. ಆಗ ಗಿಡನೂ ಚೆನ್ನಾಗಿ ಬೆಳೆಯುತ್ತೆ, ಅದೇ ರೀತಿಯಾಗಿ ಹೂವನ್ನು ಕೊಡುತ್ತೆ. ಹೆಚ್ಚಿನ ಹೂವಿಗಾಗಿ ನೀವು ಗಿಡಗಳಿಗೆ ಎನ್ ಪಿ ಕೆಯನ್ನು ಹಾಕಲೇಬೇಕು. ಆಗ ಮಾತ್ರ ನಿಮ್ಮ ಗಿಡದಲ್ಲಿ ಹೆಚ್ಚಿನ ಹೂಗಳು ಬಿಡಲಿಕ್ಕೆ ಸ್ಟಾರ್ಟ್ ಆಗುವಂಥದ್ದು. ಮತ್ತು ಲಿಕ್ವಿಡ್ ಟೈಪಲ್ಲಿರುವಂಥ ಗೊಬ್ಬರವನ್ನು ಹಾಕಲೇಬೇಕು. ನೆಲಗಡಲೆ ಹಿಂಡಿ, ಕೈಬೇವಿನ ಹಿಂಡಿ ಅಥವಾ ಹರಳಿಂಡಿ ಈ ಥರ ಮಿಕ್ಸ್ ಮಾಡಿ ನೀರಿನಲ್ಲಿ ನೆನೆಸಿಟ್ಟು ಅದನ್ನು ನೀವು ಎರಡು ಅಥವಾ ಮೂರು ತಿಂಗಳಿಗೊಮ್ಮೆ ಹಾಕ್ಕೊಳ್ಬೋದು. ಹಾಗೆ ಹಾಕಲಿಕ್ಕೆ ಸಾಧ್ಯವಾಗುವುದಿಲ್ಲ ಅನ್ನುವರು ಆರು ತಿಂಗಳಿಗೊಮ್ಮೆ ಆದರೂ ಗಿಡಗಳಿಗೆ ಅಂತ ಲಿಕ್ವಿಡ್ ಟೈಪಲ್ಲಿರುವಂಥ ಗೊಬ್ಬರವನ್ನು ಕೊಡಲೇಬೇಕಾಗ್ತದೆ. ಆಗ ಮಾತ್ರ ಗಿಡ ಚೆನ್ನಾಗಿ ಬೆಳೀಲಿಕ್ಕೆ ಸಹಕಾರಿಯಾಗುವಂಥದ್ದು, ಬೇರುಗಳ ಬೆಳವಣಿಗೆ ಕೂಡ ಉತ್ತಮವಾಗಿ ಬರುವಂಥದ್ದು. ಮಲ್ಲಿಗೆ ಗಿಡಗಳಿಗೆ ಹೆಚ್ಚಿನ ಪೋಷಕಾಂಶಗಳು ಬೇಕಾಗ್ತದೆ. ಇದಕ್ಕಾಗಿ ನೀವು ಎಪ್ಸಮ್ ಸಾಲ್ಟನ್ನು ವರ್ಷದಲ್ಲಿ ಎರಡು ಅಥವಾ ಮೂರು ಬಾರಿ ಉಪಯೋಗ ಮಾಡ್ಬೋದು. ಎಪ್ಸಮ್ ಸಾಲ್ಟಿಂದ ಗಿಡಗಳು ಚೆನ್ನಾಗಿ ಬೆಳಿಬೋದು. ಅದೇ ರೀತಿ ಹೆಚ್ಚಿನ ಹೂಗಳನ್ನು ಕೊಡಲಿಕ್ಕೆ ಕೂಡ ಈ ಎಪ್ಸಮ್ ಸಾಲ್ಟ್ ಸಹಕಾರಿಯಾಗಿರುವಂಥದ್ದು. ಇನ್ನು ಗಿಡ ಚೆನ್ನಾಗಿ ಚಿಗುರಬೇಕು ಅಂತಾದರೆ ಹೂವಾದ ಜಾಗದಿಂದ ಗಿಡವನ್ನು ಕಟ್ ಮಾಡಿದರೆ ಅಲ್ಲಿಯೇ ಕೊಂಬೆಗಳು ಒಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಕವಲುಗಳು ಒಡೆಯುತ್ತದೆ. ಇದರಿಂದ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಹೂವಿನ ನಿರೀಕ್ಷೆಯನ್ನು ಮಾಡ್ಬೋದು. ಹೂವಾದ ತಕ್ಷಣ ಆ ಏನು ಅದರ ಪುಷ್ಪ ಪಾತ್ರೆ ಇರುತ್ತೆ ನೋಡಿ, ಅದನ್ನು ಕಟ್ ಮಾಡಬೇಕು. ಎರಡು ಎಲೆ ಬಿಟ್ಟು ಕಟ್ ಮಾಡಿದರೆ ಅಲ್ಲಿಂದಲೇ ಕವಲು ಹೊಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದರಿಂದ ಮತ್ತೆ ಹೆಚ್ಚಿನ ಪ್ರಮಾಣದಲ್ಲಿ ಹೂವು ಸಿಗುವಂಥದ್ದು. ಅದೇ ರೀತಿ ಮಲ್ಲಿಗೆ ಗಿಡಗಳಿಗೆ ರೋಗಗಳು ಕೂಡ ಬರೋದು ಸರ್ವೇ ಸಾಮಾನ್ಯ. ಹೆಚ್ಚಿನ ಪ್ರಮಾಣದಲ್ಲಿ ಮಲ್ಲಿಗೆ ಗಿಡದಲ್ಲಿ ರೋಗಗಳು ಕಾಣಿಸ್ಕೊಳ್ಬೋದು. ಕೆ ನೀವು ಮಳೆಗಾಲದ ಸಂದರ್ಭ ನೋಡಿದರೆ ಗಿಡದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಹುಳಗಳ ಸಂಖ್ಯೆ ಜಾಸ್ತಿ ಆಗ್ತದೆ. ಅದೇ ರೀತಿ ಹುಳಗಳು ಆ ಎಲೆಯನ್ನು ಬಳಸಿಕೊಂಡೇ ಗೂಡನ್ನು ಕಟ್ತದೆ. ಇದಕ್ಕೆ ನೀವು ಕಾಲ ಕಾಲಕ್ಕೆ ಗಿಡಗಳಿಗೆ ಸೂಕ್ತವಾದ ಚಿಕಿತ್ಸೆಯನ್ನು ಹಾಕಲೇಬೇಕು. ಆ ಹುಳಗಳ ಸ್ಪ್ರೇಯನ್ನು ಹಾಕಿದರೆ ಗಿಡ ಗಿಡಕ್ಕೆ ಬರುವಂಥ ರೋಗಗಳನ್ನು ಕಂಟ್ರೋಲ್ ಮಾಡ್ಬೋದು. ಅದೇ ರೀತಿ ನೀಮ್ ಆಯಿಲನ್ನು ಕೂಡ ಸ್ಪ್ರೇ ಮಾಡಿದರೆ ಗಿಡದಲ್ಲಿ ಬರುವಂಥ ರೋಗಗಳನ್ನು ಕಂಟ್ರೋಲ್ ಮಾಡ್ಬೋದು. ಇನ್ನು ಕೆಲವು ಸಂದರ್ಭದಲ್ಲಿ ಗಿಡದಲ್ಲಿ ಇರುವಂಥ ಮೊಗ್ಗುಗಳು ತುಂಬ ಸಣ್ಣದಾಗಿ ಬರುವಂಥದ್ದು ಅಥವಾ ಹೂಗಳು ಅರಳದೇ ಇರುವಂಥದ್ದು, ಇವೆಲ್ಲವೂ ಪೋಷಕಾಂಶಗಳ ಕೊರತೆಯಿಂದ ಆಗಿರ್ತದೆ. ಇದಕ್ಕೆ ಗಿಡಕ್ಕೆ ನಾವು ಸೂಕ್ತವಾದಂಥ ಗೊಬ್ಬರವನ್ನು ಹಾಕುವುದು ತುಂಬ ಮುಖ್ಯ. ಕಾಲಕಾಲಕ್ಕೆ ಗಿಡಗಳಿಗೆ ಯಾವ ಗೊಬ್ಬರವನ್ನು ಹಾಕ್ಕೊಳ್ಬೇಕು ಅದನ್ನು ಹಾಕ್ಕೊಳ್ಳೇಬೇಕು. ಇಲ್ಲದ್ರೆ ಗಿಡದಲ್ಲಿ ಹೂಗಳು ಸ ಅರಳದೇ ಇರುವಂಥದ್ದು ಅಥವಾ ಮೊಗ್ಗುಗಳು ತೀರ ಸಣ್ಣದಾಗಿ ಬರುವಂಥದ್ದು ಕೂಡ ನೀವು ನಿಮ್ಮ ಗಿಡದಲ್ಲಿ ಕಾಣ್ಬೋದು. ಇದಕ್ಕೆ ಗಿಡಕ್ಕೆ ಸೂಕ್ತವಾದ ಪೋಷಕಾಂಶಗಳನ್ನು ನಾವು ಕಾಲಕಾಲಕ್ಕೆ ಕೊಟ್ಟರೆ ಮಾತ್ರ ಮೊಗ್ಗಿನ ಗಾತ್ರ ಕೂಡ ದೊಡ್ಡದಾಗಿರ್ತದೆ. ಅದೇ ರೀತಿ ಹೂಗಳು ಕೂಡ ಚೆನ್ನಾಗಿ ಬರುವಂಥದ್ದು.
ಅದೇ ರೀತಿ ಮಲ್ಲಿಗೆ ಗಿಡಗಳಿಗೆ ಹೆಚ್ಚಿನ ನೀರಿನ ಅವಶ್ಯಕತೆ ಇರುವುದಿಲ್ಲ. ಗಿಡಗಳು ಬಾಯಾರಿಕೆ ಆದಾಗ ಅದರ ನೀರನ್ನು ಅದಕ್ಕೆ ಅದರಲ್ಲಿ ಕೆಲವೊಂದು ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ತದೆ. ಆಗ ಮಾತ್ರ ಗಿಡಗಳಿಗೆ ನೀರು ಹಾಕಿದರೆ ಗಿಡ ಕೂಡ ಚೆನ್ನಾಗಿ ಇಳುವರಿಯನ್ನು ಕೊಡ್ತದೆ. ಅದಕ್ಕೆ ಅಗತ್ಯಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹಾಕಿದರೆ ಗಿಡನೂ ಹಾಳಾಗ್ಬೋದು, ಅದೇ ರೀತಿಯಾಗಿ ಹೂಗಳು ಕಡಿಮೆ ಆಗ್ಬೋದು, ಅದರಲ್ಲಿ ಇಳುವರಿ ಕೂಡ ಕುಂಠಿತ ಆಗ್ಬೋದು. ಹಾಗಾಗಿ ಮಲ್ಲಿಗೆ ಗಿಡಗಳು ಯಾವಾಗ ನೀರನ್ನು ಕೇಳ್ತದೆ ನೋಡಿ, ಆವಾಗ ಗಿಡ ಬಾಡಿ ಹೋದಾಗೆ ಇರ್ತದೆ. ಆವಾಗ ಮಾತ್ರ ನೀವು ನೀರು ಹಾಕಿದರೆ ಒಳ್ಳೆಯದು. ಮತ್ತು ದಿವಸಾಗಲೂ ಮಲ್ಲಿಗೆ ಗಿಡಗಳಿಗೆ ನೀರು ಹಾಕಬೇಕಂತಿಲ್ಲ, ಬಾಡಿ ಹೋದರೆ ಮಾತ್ರ ಗಿಡಗಳಿಗೆ ನೀರು ಕೊಡುವುದು ಸೂಕ್ತ. ಗಿಡದ ಸುತ್ತ ತೇವಾಂಶ ಉಳಿಬೇಕಾದರೆ ಗಿಡಗಳಿಗೆ ತರಗೆಲೆಯನ್ನು ಹಾಕ್ಕೊಳ್ಳೇಬೇಕು. ಈ ತರಗೆಲೆಯನ್ನು ಹಾಕೋದ್ರಿಂದ ಆ ಗಿಡಗಳ ಬೇರುಗಳಿಗೆ ಡೈರೆಕ್ಟಾಗಿ ಬಿಸಿಲು ಬೀಳುವುದನ್ನು ಈ ತರಗೆಲೆ ತಡೀತದೆ. ಅದೇ ರೀತಿ ನೀರು ಕೊಟ್ಟಾಗ ಅದರಲ್ಲಿ ನೀರಿನ ಪಸೆ ಕೂಡ ಉಳಿತದೆ. ಹಾಗಾಗಿ ಗಿಡಗಳ ಸುತ್ತ ನೀವು ತರಗೆಲೆಯನ್ನು ಹಾಕಿಕೊಂಡ್ರೆ ಗಿಡಗಳಿಗೂ ಕೂಡ ಒಳ್ಳೆಯದು. ಇನ್ನು ಕೆಲವೊಂದು ಎಲೆಯಲ್ಲಿ ಕೆಲವೊಂದು ರೋಗದ ಲಕ್ಷಣಗಳು ಇರ್ಬೋದು. ಅದಕ್ಕಾಗಿ ನೀವೇನು ಮಾಡಬೇಕಂದ್ರೆ, ನಿಮ್ಮ ಗಿಡದಲ್ಲಿ ಆ ಥರ ಸಮಸ್ಯೆಗಳಿದ್ದರೆ ಅಂಥ ಎಲೆಯನ್ನು ನೀವು ಅಲ್ಲಿಂದಲೇ ತೆಗೆದು ಬಿಸಾಡಬೇಕಾಗ್ತದೆ. ಹೀಗೆ ಮಾಡೋದ್ರಿಂದ ಅಲ್ಲಿ ಮತ್ತೆ ಹೊಸ ಎಲೆಗಳು ಹುಟ್ಟಿಕೊಳ್ತದೆ. ಹಾಗಾಗಿ ಆ ಗಿಡದಲ್ಲಿ ಇರುವಂತಹ, ಎಲೆಯಲ್ಲಿರುವಂತಹ ರೋಗಗಳನ್ನು ನಾವು ಆ ಎಲೆಯನ್ನು ತೆಗು ತೆಗೆಯುವುದರಿಂದ ನಿಯಂತ್ರಣ ಮಾಡಿಕೊಳ್ಬೋದು. ಇನ್ನು ಕೆಲವರ ಗಿಡದಲ್ಲಿ ಎಲೆಗಳು ತುಂಬ ಹಳದಿ ಕಟ್ಟಿದಾಗಿರ್ತದೆ. ಅದು ಏನಂದರೆ ಸರಿಯಾದ ಬಿಸಿಲು ಸಿಗದೇ ಇರೋದ್ರಿಂದ ಆ ರೀತಿ ಕೂಡ ಆಗ್ಬೋದು. ಹಾಗೆ ಅಂತ ಹೇಳಿ ಎಲ್ಲದಕ್ಕೂ ಕೂಡ ಸ್ಪ್ರೇಯನ್ನು ಹಾಕಲಿಕ್ಕೆ ಹೋಗಬೇಡಿ. ಆ ಗಿಡದ ಎಲೆಗಳು ಹಳದಿ ಕಟ್ಟಿದರೆ ಏನೂ ದೊಡ್ಡ ಪ್ರಾಬ್ಲಮ್ ಇರುವುದಿಲ್ಲ, ಅದೇನು ದೊಡ್ಡ ರೋಗ ಅಲ್ಲ. ನಿಮಗೆ ಅದು ಅಷ್ಟು ಕಾಣ್ ಕಾಣಬಾರ್ದಂತ ಆದರೆ ಆ ಎಲೆಯನ್ನೇ ನೀವು ಚಿವುಟಿ ತೆಗೀರಿ. ಆವಾಗ ಮತ್ತೆ ಅಲ್ಲಿ ಹೊಸ ಎಲೆ ಹುಟ್ಟಿಕೊಳ್ತದೆ. ಬರುವಂಥ ಹೊಸ ಎಲೆ ತುಂಬ ಚೆನ್ನಾಗಿ ಬರ್ತದೆ. ಇಲ್ಲಿ ನಾನು ಏನೇನೆಲ್ಲ ನಿಮಗೆ ಇನ್ಫಾರ್ಮೇಷನನ್ನು ಕೊಟ್ಟಿದ್ದೀನಿ ನೋಡಿ, ಆ ಎಲ್ಲ ಅಂಶಗಳನ್ನು ನೀವು ಅಳವಡಿಸಿಕೊಂಡ್ರೆ ನಿಮ್ಮ ಗಿಡದಲ್ಲಿಯೂ ಕೂಡ ಹೆಚ್ಚಿನ ರೀತಿಯಲ್ಲಿ ಹೂವನ್ನು ನೀವು ಪಡಿಬೋದು. ನನ್ನ ಗಿಡ ಕೂಡ ತುಂಬ ಎತ್ತರವಾಗಿ ದೊಡ್ಡ ಮರವಾಗಿ ಬೆಳೆದು ಬಿಟ್ಟಿದೆ. ನನ್ನಲ್ಲಿ ಸುಮಾರು ಐವತ್ತು ಗಿಡ ಇರೋದ್ರಿಂದ ಎಲ್ಲ ಗಿಡವನ್ನು ನನಗೆ ಒಮ್ಮೆಲೆ repotting ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಇವಾಗ ಗಿಡದಲ್ಲಿ ಹೂ ಕೂಡ ಇದೆ. ಹೂ ಇರುವಾಗ repotting ಮಾಡಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಹೂವೆಲ್ಲ ಇನ್ನು ಸ್ವಲ್ಪ ದಿವಸ ಹೂವು ಆಗ್ತದೆ, ನಂತರ ಕಡಿಮೆ ಆಗ್ತದೆ. ಆನಂತರ ನಾವು repotting ಮಾಡ್ಕೊಳ್ಬೋದು. ಅದೇ ರೀತಿ ಎಲ್ಲ ಗಿಡವನ್ನು ನನಗೆ ಒಬ್ಬಳಿಗೆ ಒಮ್ಮೆಲೆ repotting ಮಾಡಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕೇ ಬೇಕು. ಇಲ್ಲದ್ರೆ ಯಾರನ್ನಾದರೂ ಜನ ಮಾಡಿಸಿ ನಾನು repotting ಮಾಡಬೇಕಾಗ್ತದೆ. ಬಟ್ ನಾನು ಯಾರನ್ನು ಮಾಡೋದಿಲ್ಲ, ಜನ ಎಲ್ಲ ಯಾರನ್ನು ಮಾಡೋದಿಲ್ಲ. ಯಾಕೆಂದರೆ ಗಿಡದಲ್ಲಿ ಹೂವಾದರೆ ಉಂಟಲ್ವ ಮಾತ್ರ ನಾವು ಜನ ಇಡಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಾಂದರೆ ನಮ್ಮ ಕೈಯಿಂದ ಹಣವನ್ನು ಹಾಕಿ repotting ಎಲ್ಲ ಮಾಡಿಸಿದ್ರೆ ಉಂಟಲ್ಲ, ನಮಗೆ ಅದು ತುಂಬ ಲಾಸ್ ಆಗ್ತದೆ. ಹಾಗಾಗಿ ನನಗೆ ಯಾವಾಗ ಟೈಮ್ ಸಿಗ್ತದೆ ನೋಡಿ, ಆವಾಗ ಸ್ವಲ್ಪ ಸ್ವಲ್ಪ ಗಿಡವನ್ನು repotting ಮಾಡ್ತೇನೆ.
ಜನ ಬಂದರೆ ಉಂಟಲ್ವ, ಅವರಿಗೆ ಕಮ್ಮಿ ಅಂದರೂ ಒಂದು ಸಾವಿರ ಆದರೂ ಒಂದು ದಿನಕ್ಕೆ ಕೊಡಲೇಬೇಕು. ಅಷ್ಟೊಂದು ನಮಗೆ ಇಳುವರಿ ಬಂದರೆ ಓಕೆ, ಜನ ಮಾಡಿಸಿ ಮಾಡ್ಬೋದು. ಬಟ್ ಮಲ್ಲಿಗೆ ಗಿಡದಲ್ಲಿ ಏನು ಗೊತ್ತುಂಟಾ, ಅದು ಚಳಿಗಾಲದಲ್ಲೆಲ್ಲ ರೇಟ್ ಜಾಸ್ತಿ ಇರುತ್ತೆ, ಆವಾಗ ಹೂವೇ ಇರುವುದಿಲ್ಲ, ಹಾಗಾಗಿ ಅದರ ರೇಟ್ ಜಾಸ್ತಿ ಆಗಿರುತ್ತೆ. ಹೂವು ಇದ್ದರೆ ತಾನೇ ನಮಗೆ ಅದರಿಂದ ಲಾಭ ಸಿಗುವಂಥದ್ದು. ಹೂವು ಇಲ್ಲದೆ ಹೋದರೆ ನಮಗೆ ಅದರಿಂದ ಯಾವುದೇ ರೀತಿಯಾಗಿ ಲಾಭ ಸಿಗಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ನಾವು ಜನ ಮಾಡಿಸುವುದಕ್ಕಿಂತ ನಾವೇ ಅದರ ಕೆಲಸ ಮಾಡಿದರೆ ಆ ಹಣನೂ ನಮಗೆ ಸೇವಿಂಗ್ಸ್ ಆದಾಗೆ ಆಗ್ತದೆ. ನಮಗೆ ಟೈಮ್ ಸಿಕ್ಕಿದಾಗೆಲ್ಲ ಗಿಡದ ಒಂದು repotting ಎಲ್ಲ ಮಾಡ್ಬೋದು, ಅದೇನು ದೊಡ್ಡ ವಿಷಯ ಅಲ್ಲ. ಆದರೆ ಒಮ್ಮಿಂದ ಒಮ್ಮೆಲೆ ಯಾರಿಗೂ ಕೂಡ ಆಗುವುದಿಲ್ಲ ಅಲ್ಲ ಮಾಡಲಿಕ್ಕೆ, ಯಾರಾದರೂ ಹೆಲ್ಪಿಂಗ್ ಹ್ಯಾಂಡ್ ಇದ್ದರೆ ಮಾಡ್ಬೋದು. ಒಮ್ಮೆ ಈ ಥರ ನೀವು repotting ಮಾಡಿ ನೋಡಿ, ಗಿಡ ತುಂಬ ಸುಂದರವಾಗಿ ಬೆಳೆಯುತ್ತೆ. repotting ಮಾಡಿದ ನಂತರ ಗಿಡದಲ್ಲಿ ಹೆಚ್ಚಿನ ಇಳುವರಿಯನ್ನು ಕೂಡ ನಮಗೆ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ನಾವು ಬರೀ ಗಿಡ ದೊಡ್ಡದಾಗಿದೆ ಅದನ್ನು ಟ್ರಿಮ್ಮಿಂಗ್ ಮಾಡಿ ಎಲ್ಲ repotting ಮಾಡಿದರೆ ಮತ್ತೆ ಅದರ ಬೇರುಗಳು ಜಾಸ್ತಿಯಾಗಿ ಬೆಳೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಮತ್ತು ನಾವು ದೊಡ್ಡ ಪಾಟನ್ನೇ ತರಬೇಕಾಗ್ತದೆ. ಅದಕ್ಕಾಗಿ ನಾನು ಹೇಳುವಂತಹ ಈ ಬೇರಿನ repotting ಮಾಡಿ ನೋಡಿ, ಗಿಡ ಕೂಡ ಸುಂದರವಾಗಿ ಬೆಳೆಯುತ್ತೆ. ಅದ್ ಅದೇ ರೀತಿಯಾಗಿ ಗಿಡದಲ್ಲಿ ನಾವು ಹೆಚ್ಚಿನ ಇಳುವರಿಯನ್ನು ಕೂಡ ಕಾಣಲಿಕ್ಕೆ ಸಾಧ್ಯ ಇದೆ. ಆದರೆ ಕಾಲ ಕಾಲಕ್ಕೆ ಗಿಡಗಳಿಗೆ ಗೊಬ್ಬರವನ್ನು ಕೊಡ್ತಾ ಇರಬೇಕಾಗುತ್ತೆ. ಮತ್ತು ಮಲ್ಲಿಗೆ ಗಿಡಗಳಿಗೆ ಬಿಸಿಲು ಅತ್ಯವಶ್ಯಕ. ಬಿಸಿಲಿರುವಂಥ ಜಾಗದಲ್ಲೇ ನೀವು ಪಾಟನ್ನು ಇಡಬೇಕು, ಅಥವಾ ನೀವು ನೆಲದಲ್ಲಿ ಮಾಡಿದರೆ ಕೂಡ ಬಿಸಿಲು ಎಲ್ಲಿ ಸರಿಯಾಗಿ ಬೀಳುತ್ತೆ ನೋಡಿ, ಆ ಜಾಗದಲ್ಲೇ ನೀವು ಗಿಡವನ್ನು ನೆಡಬೇಕಾಗ್ತದೆ. ಅದೇ ರೀತಿಯಾಗಿ ನೆಲದಲ್ಲಿ ನೆಟ್ಟರೆ repotting ಎಲ್ಲ ಮಾಡುವಂಥ ಅವಶ್ಯಕತೆ ಇರುವುದಿಲ್ಲ. ಆ ನೆಲದಲ್ಲಿ ಬೇರುಗಳು ಚೆನ್ನಾಗಿ ಹೋಗ್ತದೆ, ಮತ್ತು ನಾವು ಎಷ್ಟು ನೀರು ಕೊಟ್ಟರೂ ಆ ಬೇರುಗಳು ಹೀರಿಕೊಳ್ಳುತ್ತೆ ನೀರನ್ನು. ಆದರೆ ಪಾಟಲ್ಲಿ ಹಾಗಿಲ್ಲ, ನೀವು ಜಾಸ್ತಿಯಾಗಿ ನೀರು ಕೊಟ್ಟರೆ ಅದೆಲ್ಲವೂ ಕೆಳಗೆ ಬೀಳುತ್ತೆ, ಕೊಟ್ಟದ್ದು ಕೂಡ ಏನು ಪ್ರಯೋಜನ ಆಗೋದಿಲ್ಲ. ನಿಮಗೆ ಏನಾದರೂ ನೆಲದಲ್ಲಿ ಜಾಗ ಉಂಟು ಅಂತ ಹೇಳಿದರೆ ನೆಲದಲ್ಲಿಯೇ ಮಾಡಿ. ನೆಲದಲ್ಲಿ ಮಲ್ಲಿಗೆ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ ಅಂತ ತುಂಬ ಜನ ಹೇಳ್ತಾರೆ. ನಾನು ಪಾಟಲ್ಲಿ ಮಾಡಿರುವ ಕಾರಣ ನನಗೆ ನೆಲದ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ. ಆದರೆ ನಮ್ಮ ಆಚೆ ತುಂಬ ಜನ ನೆಲದಲ್ಲಿ ಮಾಡುವವರಿದ್ದಾರೆ. ಗಿಡ ಕೂಡ ಸುಂದರವಾಗಿದೆ, ನಾನು ಕೂಡ ನೋಡಿದ್ದೇನೆ ಅವರೆಲ್ಲರ ಗಿಡ. ಅದೇ ರೀತಿಯಾಗಿ ಅವರು ಹೆಚ್ಚಿನ ಇಳುವರಿಯನ್ನು ಕೂಡ ಪಡಿತಾ ಇದ್ದಾರೆ. ಅದೇ ರೀತಿಯಾಗಿ ಗಿಡದ ಮೇಂಟೆನೆನ್ಸ್ಗೂ ಕೂಡ ನಾವು ಸ್ವಲ್ಪ ಕಾಲಾವಕಾಶವನ್ನು ಕೊಡಬೇಕಾಗ್ತದೆ. ಬರೀ ಗಿಡ ನೆಟ್ಟರೆ ಆಗುವುದಿಲ್ಲ, ಅದರ ಕಾಲ ಕಾಲಕ್ಕೆ ಅದರ ಮೇಂಟೆನೆನ್ಸನ್ನು ಮಾಡಬೇಕಾಗ್ತದೆ. ಗಿಡ ತುಂಬ ದೊಡ್ಡದಾಗಿ ಬೆಳೆದರೆ ಅದನ್ನು repotting, ಅದನ್ನು ಬೇರು ಸಮೇತ repotting ಮಾಡಬೇಕು. ಅದೇ ರೀತಿಯಾಗಿ ಅದನ್ನು ಟ್ರಿಮ್ಮಿಂಗ್ ಕೂಡ ಮಾಡಬೇಕಾಗ್ತದೆ. ಟ್ರಿಮ್ ಮಾಡಿದಷ್ಟು ಗಿಡ ಹೆಚ್ಚಿನ ಇಳುವರಿಯನ್ನು ಕೊಡುವಂಥ ಚಾನ್ಸಸ್ ತುಂಬ ಇರುವಂಥದ್ದು. ಓಕೆ ವೀಕ್ಷಕರೇ, ಇದು ನನಗೆ ತಿಳಿದಿರುವಂಥ ಮಟ್ಟಿಗಿನ ಮಾಹಿತಿ. ನಿಮಗೂ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ದಯವಿಟ್ಟು ಇದನ್ನು ಅಳವಡಿಸಿಕೊಳ್ಳಿ, ನಿಮ್ಮ ಗಿಡವನ್ನು ಸುಂದರವಾಗಿ ಬೆಳೆಸಿಕೊಳ್ಳಿ. ಅದೇ ರೀತಿಯಾಗಿ ಹೆಚ್ಚಿನ ಇಳುವರಿಯನ್ನು ನೀವು ಕೂಡ ಪಡೆದುಕೊಳ್ಳಿ. ನಿಮಗೆ ನಾನು ಕೊಟ್ಟಿರುವಂಥ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹೆಚ್ಚಿನ ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಪಕ್ಕದಲ್ಲಿರುವ ಆಲ್ ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡಿ. ಆವಾಗ ಮಾತ್ರ ನಾನು ಹಾಕುವ ವಿಡಿಯೋಗಳು ನಿಮಗೆ ತಲುಪಲಿಕ್ಕೆ ಸಾಧ್ಯವಾಗುವಂಥದ್ದು. ಹೆಚ್ಚಿನ ಜನರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಓಕೆ ವೀಕ್ಷಕರೇ, ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching.